ಒಬ್ಬ ಕುಡುಕ ಗಂಡಿದ್ದತ್ತ ಹೆಂಡತಿ ಹೇಳ್ದತ್ತ, ಇನ್ನೊಂದ್ ಜರ ಮಟನ್ ತಿನ್ನಂಗಾಗ್ಯದ, ಜರ ಒಣಗಿ ಮಾಡಕತ್ತಿ ಮಟನ್ ತರ್ತೀನಂದತ್ತ.
ಏನತ್ತ? ಹಾಂ ಹಾಂ ಹಾಂ
ಹೋಗಿ ಒಂದು ಕಿಲಾವ್ ತಂದತ್ತ. ಕುಡುಕ ಹೆಂಡತಿ ಕೈಯಾಗ ಕೊಟ್ಟ.
ಹಾಂ ಹಾಂ ಹಾಂ
ಆಕಿದು ತವ್ರ ಮನಿ ಇದ್ದೂರಾಗೆ.
ಆ ಹೆಂಡ್ತಿ ತವ್ರ ಮನಿ ಏ ಇರ್ತಾವ ಹೇಳ್ರಿ ಹಂಗ.
ಹಾ, ಇವ ಕುಡುಕನ ತಂದು ಕೊಟ್ಟು ಹೋಗ್ಯಾನ. ಏನ್ ಇಂಥ ನಿಷೇಧಾಗ ಈ ನೀವು ನೀವು ಉಣಿಸ್ಬಾರ್ದು ಅಂತ ಹೇಳಿ ತವ್ರ ಮನಿಗೆ ಕೊಟ್ಟು ಬಿಟ್ಲಕ್ಕಿ ಒಂದು ಕಿಲೋ ಕಂಡ ಮಾಂಸ ಕೊಟ್ಟು ಬಿಟ್ಲು.
ನಿಷೇಧಾಗ ಹಾಂ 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 ಚಂಜಾಳ್ಯಾಗ
ಇವ ಬಂದ, ಅಡಿಗೆ ಮಾಡಿದ್ಯಾನಂತ ಕೇಳ್ದ. ಏನ್ ಮಾಡುದ್ರಿ ಅಡಿಗೆ ಮಾಡ್ಬೇಕನ್ನಟ್ಟಿಗೆ ಅದು ಮಾಂಸ ಬೆಕ್ಕೆ ತಿಂದದ್ರಿ ಒಂದು ಕಿಲೋ ಅಂದಳಕ್ಕಿ.
ಹಾಂ ಎಲ್ಲ ಬೆಕ್ಕೆ ತಿಂತದ.
ಬೆಕ್ ತಿಂದ ಸುಳ್ಳು ಹೇಳಿದಳು.
ಹಾಂ ಹಾಂ
ಅವ ಅಂದ, ಬೆಕ್ ತಿಂದಿತ್ತಂದ್ರೆ ಬೆಕ್ಕ ಎಲ್ಲಿ ಅದು ಹಿಡಿ ಅಂದವ.
ಹಾಂ ಹಾಂ ಹಾಂ
ಬೆಕ್ಕ ಹಿಡಿದಳು, ಮನ್ಯಾಗಿತ್ತು ಬೆಕ್ಕ ಹಿಡಿದಳು, ತಂದು ಕೊಟ್ಲು.
ಹಾಂ
ಈ ಬೆಕ್ ತಿಂದದಂದ್ರೆ ಕಾಟ ತೊಂಬ, ಇದು ಒಂದು ಕಾಟ ಮಾಡ್ತೀನಿ ಅಂದವ ಬೆಕ್ಕಿ.
ಬೆಕ್ಕಿಗೆ ಹಾಂ
ತೂಕ ಮಾಡ್ತಾ ತಕಡಿ ತನಕೇಶನ್ ತೂಕ ಮಾಡಿದ್ರೆ ಬೆಕ್ಕು ಒಂದೇ ಕಿಲೋ ಆಯ್ತ್ರಿ ಅದು.
ಹಾಂ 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 ಹಾಂ
ಅವ ಅಂದ, ಖಂಡ ಕಡೆ ಮಾಂಸ ಕಡೆ ಹೋಯ್ತು ಒಂದು ಕಿಲೋ ಅಂದವ.
ಹಾಂ ಹಾಂ ಹಾಂ
ಬೆಕ್ ತಿಂದದಂತ ಹೇಳಿದಿ,
ಇದು ಒಂದು ಕಿಲೋ ಮಾಂಸ ಇತ್ತಂದ್ರೆ ಬೆಕ್ಕಿ ಎಲ್ಲಿ ಹೋಯ್ತು?
ಬೆಕ್ಕ ಎಲ್ಲಿ ಹೋಯ್ತಂದವ, ಎಲ್ಲಿ ಅದು ಹೇಳು.
ಹೌದು ಹೌದು ಹೌದು.
ಅವಾಗ ಅಂದಳತ್ತ, ನಾ ತವ್ರ ಮನೆಗೆ ಕೊಟ್ಟದು ಖರೆ ಆದ್ರಿ ಅಂದಳತ್ತ.
ಹಾಂ ಹಾಂ ಹಾಂ
ಯಾಕೆ ಈ ಮಾತು ಮಾತಾಡೋದು?
ಯಾಕ?
ಪರೀಕ್ಷೆಗೆ ಬತ್ತಂದ್ರೆ ಗೊತ್ತಾಗ್ತದೆ.
ಹೌದು ಹೌದು. ಇಂದು ಪರೀಕ್ಷೆನೇ ಆತ್ ತೋರಿ.
ಹಂಗ ಜಗತ್ತದೊಳಗ ಸೂತ್ರದ ವಿಷಯ ಮಾತಾಡಬೇಕಾದ್ರೆ ಗುರೂಜಿ ಅವರ ಇಂದ ಮಾತ್ರ ಅದರ ಕಸಿ ಕಿತ್ತದ.
ದಂಡ್ರಿ ಹಿಡಿದು ನೋಡೋಣ, ಏನಾರೇ ಉದಾಹರಣೆ ಕೊಡ್ತೀರಿ?
ಕುಡ್ಲಕ್ ಜಾಗಿಲ್ಲ.
ನೀವ್ಯಾಕತ್ತೀರಿ ಜಾಗಿಲ್ಲ ಅಂತ ಹೇಳಿ ಅವ್ರು ಕೊಡೋರು ಇದ್ರಂದ್ರ
ಇಲ್ಲ. ಈಗ ನಾವು ಸತ್ಯ ಹರಿಚಂದ್ರ ಆಗಿ ಹೋಗ್ಯಾನ.
ಆದಲ್ರಿ.
ಹೌದಿಲ್ರಿ?
ಹೌದಲ್ರಿ.
ಪಾತ್ರ ಮಾಡ್ಯಾರ ಅವರು.
ಮಾಡ್ಯಾರಲ್ಲ,
ಪಾತ್ರ ಮಾಡಿ ಭೂಮಿ ಇರುವವರಿಗೆ ಇತಿಹಾಸ ಬರೆದಿಟ್ಟಾರ.
ಅದ ಅದ ಹೌದು.
ಹೌದಿಲ್ಲ?
ಇತಿಹಾಸ ಬರೆದಿಟ್ಟವರು ಪಾತ್ರಧಾರಿಗಳೇ. ಆ ಪಾತ್ರದೊಳಗೆ ಮಾಡಿದ ಕ್ರಿಯೆಗಳೆಲ್ಲ ಪಾತ್ರಧಾರಿಗಳದೇ.
ಅದೇ ಮತ್ತು ನಿಂದ ಸೂತ್ರಧಾರಿ ಏನದ, ಅಣುಕ್ ಅಣು ತೋರಿಸಿ ಇಂಥವನೇ ಸೂತ್ರಧಾರಿ ಬರೆದು ಇಟ್ಟಾನ.
ಹಾಂ ಹಾಂ
ಅದು ಓದಲಕ್ಕೆ ನಮಗೆ ಸಿಗ್ತದ, ಅದು ಕೇಳಿ ನಮಗೆ ಆನಂದ ಸಿಗ್ತದ. ಯಾವರೇ ಸೂತ್ರಧಾರಿ ಬರ್ದಿದಂದ್ರೆ ಹೇಳ್ರಿ.
ಹೇಳ್ತಾರೆ ಹೇಳ್ತಾರೆ ಅವರು ಮಹಾಶಾಣ್ಯಾರ ಅವರು.
ಹಂಗ ಜಗತ್ತದೊಳಗ ಒಂದೇ ಒಂದು ಮಾತು ಹೇಳತ್ ನಿಮಗ, ಇನ್ನ ಒಂದ್ ಎರಡು ಮಿನಿಟ್ ಹೇಳುದದ.
ಏನ ಹೇಳೋರು ಇದ್ದೀರಿ?
ಅಂದ್ರ ಸೂತ್ರಧಾರಿ ಅಂದ್ರು ಹೆಂಗ್ ಇವನೊಳಗ ಬರ್ತದ. ಒಬ್ಬ ರಾಜ, ರಾಜನ ಮಗಳು ಮಾಡ್ಯಾದ ಮ್ಯಾಗ ಹಿಕ್ಕೊತ್ತಿಳು, ಮಾಡ್ಯಾದ ಮೇಲೆ ಹಿಕ್ಕೊತ್ತ ಬಂದಳು.
ಹಾಂ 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 ಮಾಡ್ಯದ ಮೇಲೆ
ಒಬ್ಬ ಬಡಿಗ್ಯಾರ ಹುಡುಗ, ಒಬ್ಬ ಪತ್ತಾರ್ ಹುಡುಗ ನೋಡಿದ್ರಕಿ
ತೆಳಗ ಹಾದಿ ಕೂಡ ಐದು ಹೊಂಟಾರ ಅವರು.
ಹೋಗು ಎಳಗ ಪತ್ತಾರ್ ಹುಡುಗಂದ ಆ ರಾಜನ ಮಗಳ ಮ್ಯಾಗೆ ಒಂದು ಮನಸ್ಸಾಯ್ತು.
ಹಾಂ ಹಾಂ ಪತ್ತಾರ ಹುಡ್ಗೊಂದು.
ಹಾ, ಅವ ಅಂದ, ನನಗ ಆಕಿಗೆ ಲಗ್ನ ಮಾಡಿದೆ ಅಂದ್ರೆ ನಾ ಉಳಿತೀನಿ, ಇಲ್ಲಿಗೆ ಸಾಯ್ತೀನಿ ಅಂದಿವ ಬಡಿಗ್ಯಾರ ಹುಡುಗಗ.
ಹಾಂ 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 ಹಾಂ
ಬಡಿಗ್ಯಾರ ಹುಡುಗ ಚತುರಿದ್ದ, ಏ ಆಕಿಂದು ನಿಂದ ಲಗ್ನ ಮಾಡ್ತೀನಿ, ನೀ ಏನ್ ಹಂಗ ಸಾಯ್ಬೇಡ ಅಂದ, ಜೀವ ಕೊಡ್ಬೇಡ.
ಹೌದು ಹೌದು ಹೌದು. ಹಾಂ
ಏನಾರ ಮಾಡ್ತಿ ಮಾಡು, ರಾಜನ ಮಗಳು ಕೂಡ ನಂದು ಲಗ್ನ ಮಾಡು.
ಹೌದು.
ಯಾಕಾಗಲ್ಲ ನಂದು. ಏನು ಮಾಡ್ದಿವ ಬಡಿಗಾರ ಹುಡುಗ, ಒಂದು ಕಟ್ಟಿಗೆದ ಯಂತ್ರ ತಯಾರು ಮಾಡ್ದ.
ಹಾಂ ಹಾಂ ಹಾಂ
ಕಟ್ಟಿಗೆದ ಯಂತ್ರ ತಯಾರು ಮಾಡಿ ಇವನಿಗೆ ಏನು ಮಾಡ್ದ, ಪತ್ತಾರ ಹುಡುಗ ಕೃಷ್ಣನ ಬಣ್ಣ ಕೊಟ್ಟ ಇವನಿಗೆ.
ಹಾಂ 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 ಹಾಂ.
ಕೃಷ್ಣನ ಬಣ್ಣ ಕೊಟ್ಟು ಕಟ್ಟಿಗೆ ಯಂತ್ರ ಮಾಡಿ ಅದರ ಒಳಗೆ ಕುಂಡ್ರಿಸಿ ಕೈಯಾಗ ಒಂದು ಏನು ಕೊಟ್ಟ, ಚಕ್ರ, ಸುದರ್ಶನ ಚಕ್ರ ಕೊಟ್ಟು ಆ ಯಂತ್ರ ಹಾರಿಸಿಬಿಟ್ಟು ಮ್ಯಾಗ ಗರುಡ ಪಕ್ಷಿಗತ್ಲೆ ಮಾಡಿ ಅಕ್ಕಿ ಮಾಡ್ಯಾದ ಮ್ಯಾಗ ಹಿಕ್ಕೋತಿಳು.
ಸುದರ್ಶನ ಚಕ್ರ, ಗರುಡ ಪಕ್ಷಿ ಹಂಗೆ ಮಾಡಿ
ಅವ ಹೋಗಿ ಗರುಡ ಪಕ್ಷಿ ನಿಂತು ಬಿಡ್ತಾನೆ.
ಆಹಾ ಏನು ಪಾತ್ರ ಹಾಕಿದ್ರ ತಿನ್ನ.
ಹಿಂಗ ಹೊಡ ಅವಾಗ ಹಿಂಗ ಸುದರ್ಶನ್ ಚಕ್ರ ತಿರುಗಿಸ್ಕೊತ್ ನಿಂತ, ಆಕಿ ಹಿಕ್ಕೋತ್ ನಿಂತಿಳು. ನೀವ್ಯಾರು ಅಂದ್ರು, ನಾ ವೈಕುಂಠದಿಂದ ವಿಷ್ಣು ಬಂದಿನಂದ.
ಹೌದು ಹೌದು ಹೌದು.
ವಿಷ್ಣು ಬಂದಿರಿ, ಎದಕ್ಕೆ ಬಂದಿರಿ? ಏ ನಿನ್ನ ಮ್ಯಾಗ ಮನಸ್ಸಾಗ್ಯದ, ನಾ ಮಾಡ್ಕೋಬೇಕಂತ ಬಂದಿದ.
ಹಾಂ ಹಾಂ ಹಾಂ.
ಅವಾಗ ಅಕ್ಕಿ ಮಾ ವಿಚಾರ ಮಾಡ್ದಳತ್ತ ರಾಜನ ಮಗಳು, ನಮ್ಮ ಅಪ್ಪ ಯಾರಿಗೆ ಕೊಡ್ತಾನೆ ಯಾರಿಗೆ ಅಂದ, ವೈಕುಂಠದಿಂದ ಕೃಷ್ಣ ಪರಮಾತ್ಮ ಬಂದ್ರ ನಿನಗೆ ಮಾಡ್ಕೋತೀನಿ ಅಂದಳಕ್ಕಿ.
ಹೌದು, ತೆಳಗೆಲ್ಲ ದ್ವಾರ ಬಾಗಿಲು ಕಾವಲು ಇಟ್ಟು ಕೂತಾನ ಅಪ್ಪ.
ತಳಗೆಲ್ಲ ಎಷ್ಟೋ ಮಂದಿ ವಾಚ್ಮೀನ್ ಕಾವಲಾರ ತಳಿಯ ಕೂತಾವ ಅವು, ಮ್ಯಾಲಿವ ಮಾಡ್ಕೋತೀನತ್ತಾನ.
ಹಾಂ ಹೌದು ಹೌದು, ಅಂತರ್ಲೆ ಬಂದಾನ.
ಬಂದು ಹೋಗಿ ಬಂದು ಹೋಗಿ ಬಂದು ಹೋಗಿ ಏನಾಯ್ತು ಅಂದ್ರೆ ಈಕಿ ಮೂರು ತಿಂಗಳ ಗರ್ಭಿಣಿ ಆದಳು.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ
ಮೂರು ತಿಂಗಳ ಗರ್ಭಿಣಿ ಆದಾಕ ಗೊತ್ತಾಯ್ತು ರಾಜಾಗ,
ಯಾನ್ ತಿಳ್ಕೊಂಡವ,
ನನ್ನ ಮಗಳಿಗೆಲ್ಲ ತಳಗ ಕೌಲದ ಐಕಿ ಮೂರು ತಿಂಗಳ ಗರ್ಭಿಣಿ ಹೆಂಗಾದಳ ಅಂತ ಹೇಳಿ, ಇದು ಏನು ಸೋಜಿಕಾಯ್ತು ಅಂತ ಹೇಳಿ ಮಗಳಿಗೆ ಏನು ಮಾಡ್ದ, ತಸ್ತಿ ಮಾಡ್ತಾನ.
ಇದೇನು ಚೋಸಿಕಾಯ್ತು, ತಸ್ತಿ ಮಾಡ್ತಾನ.
ನನಗೆ ಕೇಳಲಾರ್ದೆ ನೀ ಲಗ್ನ ಎಲ್ಲಿ ಆದಿ?
ಇದು ಯಾನ್ ನನಗೆ ಅಪವಾದ ಹೊರಸಕ್ಕಿದ್ದಿ?
ನನಗೆ ಅಪವಾದ ಈ ಈ ಊರ ರಾಜನ
ಹಾ, ನನ್ನ ಮಾರಿ ತೆಳಗ್ ಮಾಡಿದೆಲ್ಲ.
ನನಗೆ ಅಪಮಾನ ಮಾಡಿದೆ ಅಂದ ಬಳಕ ರಾಜನ ಮಗಳು ಹೇಳ್ತಾಳ, ತಂದಿನ ಅಪವಾದ ಮಾಡು ಹೆಣ್ಣು ಮಗಳಲ್ಲ, ನಾ ಅಂಥವನಿಗೆ ಇಂಥವನಿಗೆ ಲಗ್ನ ಆಗಿಲ್ಲ, ಸಾಕ್ಷಾತ್ ವೈಕುಂಠದಿಂದ ಕೃಷ್ಣ ಬಂದಾನ, ಅವನಿಗೆ ನಾ ಲಗ್ನ ಆಗಿ.
ಏನಂತ? ನಾನು ರಾಜನ ಮಗಳು. ಹಾ ಹಾ ಹಾ.
ಹಾ, ವೈಕುಂಠದಿಂದ ಕೃಷ್ಣ ಬರ್ತಾನ ಇಲ್ಲಿ?
ಇದೇನು ಹೇಳತ್ತಿದಿ? ಹಾ,
ಹಾ ಬರ್ತಾನ, ನಿನಗೆ ತೋರಿಸ್ತೀನಂದ್ರೆ ನಿನ್ನ ಚಾಪಿ ಸುಳ್ಳ್ಯಾಗ ಹಾಕಿ ಇಲ್ಲಿ ಸುತ್ತಿ ನಿಂದ್ರಿಸ್ತೀನು, ಈಗ ಸದ್ದ ನೋಡಿ ಬರ್ತದ ಗರಡಪ್ಪ.
ಈಗ ಬರೋ ಟೈಮೇ ಆಗ್ಯದ,
ಆ ರಾಜಾಗ ಚಾಪಿ ಸುಳ್ಳ್ಯಾಗ ಹಾಕಿ ಒಂದು ಮೂಲ್ಯಾಗ ನಿಂದ್ರಿಸಿದಳು. ಇವ ಬಂದ್ರಿ, ಬಂದಿವ ಕೃಷ್ಣ ವೈಕುಂಠಕ್ಕ, ವೈಕುಂಠದಿಂದ ಬಂದು ನಿತ್ತ, ನೋಡ್ದ, ಮಾತಾಡಿ ಹೋಗಿಬಿಟ್ಟ.
ಬರೋ ಟೈಮ್ಕ. ಹಾ ಹಾ, ಅಗದಿ ಗರುಡ ಪಕ್ಷಿ ಮೇಲೆ
ಇವ ಚಾಪಿ ಸುಳ್ಳ್ಯಾಗ ನಿತ್ತಲ್ಲಿ ನೋಡ್ದ, ಖರೆ ಖರೆ ಅಲ್ಲ, ನನ್ನ ಮಗಳು ಎಂಥ ಶಾಣೆಳ, ವೈಕುಂಠದಿಂದ ಬಂದು ಕೃಷ್ಣಗೆ ಮಾಡ್ಕೊಂಡ,
ನಾ ಇಂಥ ಹಳೆಯಾಗ ಹುಡುಕುದಾತಿತ್ತಲ್ಲ ನನಗ.
ಇಂತಾಳೆ ನನಗೆ ಅಲ್ಲಿ ಸಿಗ್ತದ ಅಂತ ಹೇಳಿ ಅಕ್ಕಿನ ಮಾತಿನ ಮ್ಯಾಗ ನಂಬಿಗಿಟ್ಟ.
ಹೌದು.
ನಂಬಿಗಿಟ್ಟು ಏನಾಯ್ತ್ರಿ ಅಂತ ಕೇಳಿದ್ರೆ, ಅವಾಗ ರಾಜ ಹೇಳ್ತಾನ ಮಗಳಿಗೆ, ಬೆಳಗಾವಿ ಜಿಲ್ಲಾದ ರಾಜ ಬಿಜಾಪುರ ಜಿಲ್ಲಾದ ರಾಜ.
ಏನತ್ತ?
ಇವ್ರು ಇಬ್ರಿಗೊಮ್ಮ ಲಡಾಯಿ ತಯಾರಾಯ್ತು.
ಲಡಾಯಿ ಅಂದ್ರೆ ಯುದ್ಧ.
ಯುದ್ಧ ಅವಾಗಿನ ರಾ ರಾಜರಾಜರಿಗೆ ಯುದ್ಧ ಆಗ್ತೀವಿ.
ಏ ಅವಾಗ ರಾಜರಾಜರ ಯುದ್ಧ ಆಗ್ತಿದ್ದು.
ಅವಾಗ ಮಗಳಿಗೆ ಹೇಳ್ದವ ರಾಜ, ಬಿಜಾಪುರ ಜಿಲ್ಲಾದ ರಾಜನ ಕೂಡ ನಂದು ಇಂದ ಯುದ್ಧ, ನೀ ಕೃಷ್ಣನೇ ನನ್ನ ಹಳೆ ಅದಾನ, ತಂಗ್ ಮಗಳ ನಿನ್ನ ಗಂಡ ಅದಾನ.
ಏನತ್ತ? ನಾಳೆಗೆ ಯುದ್ಧ ಅದ ನಂದು. ಹೌದಲ್ಲ? ಹಾಂ ಹಾಂ.
ಹಿಂದೆ ಹಿಂದೆ ಎಂಥ ದ್ವಾಪಾರಿಗದಲ್ಲಿ ಎಂತಿಂತ
ಕುರುಕ್ಷೇತ್ರ ರಣರಂಗದೊಳಗ.
ಎಷ್ಟೋ ಮಂದಿಗೆ ಹೊಡೆಸ್ಯಾನ.
ಹೌದು ಹೌದು.
ಹಳ್ಯಾನೇ ನಮ್ಮ ಆದ ಬಳಕ ನಾಳಿಗೆ ನೀ ನಿನ್ನ ಗಂಡಗೆ ಹೇಳಬೇಕು, ಬಿಜಾಪುರ ಜಿಲ್ಲಾದ ರಾಜನ ಕೂಡ ನಂದು ಇದ್ದದ, ಅವನಿಗೆ ನಮ್ಮ ಯುದ್ಧದೊಳಗೆ ಅವ ಅವ ನಮ್ಮ ಯುದ್ಧದೊಳಗೆ ಸೇರಿ ಆ ಬಿಜಾಪುರ ರಾ ಸೋಲಿಸ್ಬೇಕು ಹಂಗೆ ಹೇಳಿ.
ಸೋಲಪ್ಲೆ ರಾಜಾಗ ನಿನ್ನ ಗಂಡಗೆ ಹೇಳ ಹಂಗ.
ಯಾಕೆ ಹೇಳ್ತೀನಿ ಅಂದಳಕಿ.
ಇದೇನು ದೊಡ್ಡದಾಗದ?
ಬಂದವ ನೋಡ್ರಿ, ನಾಳಿಗೆ ನಮ್ಮ ಅಪ್ಪಂದು ಯುದ್ಧ ಚಾಲು ಅದ.
ಹಾಂ
ಬೆಳಗಾವಿ ಜಿಲ್ಲಾದ ರಾಜ, ಬಿಜಾಪುರ ಜಿಲ್ಲಾದ ರಾಜ ಇಬ್ಬರಿಗೆ ಯುದ್ಧ ಠರವಾಗ್ಯದ.
ಹೌದಲ್ಲ?
ನಮ್ಮಪ್ಪನ ಸಂಘದೊಳಗೆ ನೀವು ಸೇರ್ಬೇಕು, ನಮ್ಮ ಅಪ್ಪನ ರಾಜ್ಯದೊಳಗೆ ನೀ ಸೇರಿ, ಸೈನ್ಯದೊಳಗೆ ಸೇರಿ ನಮ್ಮ ಪಾರ್ಟಿಗೆ ಅದ ಹೆಂಗ್ ಮಾಡ್ಬೇಕು ನೀ ಅಂದ್ಬಿಟ್ಲಕ್ಕಿ.
ಹಾಂ ಹಾಂ ಹಾಂ. ಸ ಸೈನ್ಯದೊಳಗ ಹಾಂ ಹಾಂ ಹಾಂ.
ಇವನಿಗೆ ಸಂಡಾಸ್ ಬತ್ರಿ, ಇವನಿಗೆ
ಹಾಂ ಈ ಪಾತ್ರ ಹಾಕ್ದವನಿಗೆ
ಪಾತ್ರ ಹಾಕದವನಿಗೆ ಸಂಡಾಸ್ ಬತ್ತು. ಹೆಂಗ ಇನ್ನ ನಾ ಕೃಷ್ಣ ಅಲ್ಲತ್ತಿನ ನನಗೆ ಕೊಂದೇ ಬಿಡ್ತಾರೆ ನೋಡ್ರಿ.
ಹಾಂ ಹೌದು
ಕೃಷ್ಣನ ಅಲ್ಲ ಅಂದಂದ್ರ ಹೊಡೆದೇ ಬಿಡ್ತಾರ.
ಹೌದು.
ಇನ್ನು ಹೆಂಗಾದ್ರೂ ಸಾವುದು ಗಚ್ಚಿ ಐತಂದಿವ.
ಹೌದಲ್ಲ?
ಕೃಷ್ಣ ಅಲ್ಲಂದ್ರು ಸೈತಿನು, ಬಿಟ್ರೆ ಮಾತ್ರ ಇನ್ನು ಕೊಲ್ತಾರ ಅಂತೇಳಿ ಇವ ಏನಂದ, ಆ ಯುದ್ಧದೊಳಗೆ ಸಾವುದಾಗಲೆಕ್ಕ ಯಾಕಾಗಲ್ಲ ಸಜ್ಜಾಗಿ ಬರ್ತೀನಿ ನಾವು.
ಹೌದು ಹೌದು ಹೌದು.
ಆ ಬಿಜಾಪುರದವನು ರಾಜನ ಕೂಡ ಯುದ್ಧ ನಡೀತದ, ಯುದ್ಧದೊಳಗೆ ಸಾವುದ ಯಾಕಾಗಲ್ಲಕ್ಕ, ಈ ಮಗನ ಕೈಯಾಗ ಸಾಯಿಬ್ಯಾಡ್ದ ಅನ್ನೋದಾಯ್ತು.
ಹೌದು. ಹಾಂ ಹಾಂ.
ಯಾಕಾಗಲ್ಲ ಠರವಾಯ್ತು ಇದ್ದ ಇವ ಬತ್ರಿ ಏನ್ರಿ ಬತ್ತ ಗರುಡ ಪಕ್ಷಿ ನಿತ್ತ ಎಲ್ಲ ರಾಜ್ಯ ಕೂಡಿತ್ತು.
ಹಾಂ ಹಾಂ ಹಾಂ. ಹೌದು.
ಏನ್ ಯುದ್ಧಕ್ಕೆ ಸೈನ್ಯ ಹೊಂಡುದದ, ಇವನು ಒಂದು ಹಿಂಗ ಚಕ್ರ ತಿರುಗಿಸ್ಕೊತ ಹೊಂಟ.
ಗರುಡ ಪಕ್ಷಿ ಬತ್ತೆ.
ಅವಾಗ ಇಲ್ಲಿ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ಖರೆ ಖರೆ ಕೃಷ್ಣಗ ಚಿಂತೆ ಐತತ್ರಿ ಈ ಮಾತ.
ಹಾಂ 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 ಹಾಂ.
ಏನು ವೈ ಖರೆ ಖರೆ ವೈಕುಂಠದೊಳಗಿದ್ದ ಕೃಷ್ಣ ವಿಚಾರ ಮಾಡ್ತಾನ.
ಖರೆ ಕ
ಈಗ ಬಿಜಾಪುರ ಜಿಲ್ಲಾದ ರಾಜಾನು ಕೂಡ ಇವ ಯುದ್ಧ ಮಾಡ್ತಾನ, ನನ್ನ ಬಣ್ಣ ಹಚ್ಕೊಂಡನ, ನನ್ನ ಸ್ವರೂಪ ತಗೊಂಡನ.
ಹೌದಲ್ಲ?
ಅಲ್ಲಿ ಸೈನ್ಯದೊಳಗೆ ಇವನಿಗೆ ಕೃಷ್ಣಗೆ ಹೊಡೆದ್ರಂದ್ರೆ ಮೂರು ಲೋಕದೊಳಗೆಲ್ಲ ಕೃಷ್ಣ ಸತ್ತಾತ ಸುದ್ದಿ ಆಗಿಬಿಡ್ತಾವ.
ಹೌದು ಹೌದು ಹೌದು.
ಇನ್ನು ಹೆಂಗ ಮಾಡುದು, ಕೃಷ್ಣ ಸತ್ತತ್ ಹೇಳಿ ನನ್ನ ಅಪವಾದ ಬರ್ತದ ಅಂತ ಹೇಳಿ ಅವ ಖರೆ ಖರೆ ಕೃಷ್ಣ ಬಂದು ಇವನ ಪಾತ್ರದೊಳಗೆ ಸೇರ್ದತ್ರಿ. ಇವ ಯಾನ ಬಣ್ಣ ಹಚ್ಕೊಂಡು ನಿಂತಿದ್ ನೋಡು, ಇವನು ಒಳಗೆ ಸೇರ್ಕೊಂಡು ಆ ಬಿಜಾಪುರ ಜಿಲ್ಲಾದ ರಾಜ್ಯ ಹೊಡೆದು ಸೈನ್ಯ ಗೆದ್ದದ ಅಂತೇಳಿ ಇದು ಇತಿಹಾಸ ಬರ್ತದ.
ಹಾಂ ಹಾಂ ಹಾಂ. ಹಾಂ ಹೌದಲ್ಲ?
ಯಾಕ
ಅವ ಕೃಷ್ಣನೂ ಪಾತ್ರಧಾರಿನಿ, ಇವ ಇದ್ದುದು ಯಾರು?
ಧಾರಿನಿ
ಇವ ಪತ್ತಾರ ಹುಡುಗ, ಇವನು ಒಂದು ಪಾತ್ರ ತೊಟ್ಟವನೇ. ಪಾತ್ರ ಬಂದು ಪಾತ್ರದೊಳಗೆ ಕೂಡಿ ಇಂಥ ಕೆಲಸ ಮಾಡ್ಯಾನ.
ಈ ಜಗತ್ತದೊಳಗ ಅದು ಗೆದ್ದಾರ ಅವರು.
ಹೌದಲ್ಲ?
ಮತ್ ಬರೇ ನಿಂದ ಸೂತ್ರ ಇತ್ತಂದ್ರ ಯಾವ್ಯಾನ ಜಗ್ಗ್ಯದ, ಎಲ್ಲೆಲ್ಲಿ ಗೆದ್ದ್ಯದ, ಏನೇನು ಮಾಡ್ಯದ ಸೂತ್ರ.
ಏನೇನು ಮಾಡುದದ ಸೂತ್ರ? ಹಾ.